ನಿಮ್ ಮಗಳು ರೇಷ್ಮಾ ಇದ್ದಾಳಲ್ಲ, ಆ ಹುಡುಗಿನ ನಾವೇ ಕಿಡ್ನಾಪ್ ಮಾಡಿ ನಮ್ಮ ಹತ್ರ ಇಟ್ಕೊಂಡಿದೀವಿ. ದುಡ್ಡು ಕೊಟ್ರೆ ಬಿಡ್ತೀವಿ. ಕ್ಯಾ ಬೋಲಿ ತುಮಿ? ನಿಮ್ ಮಗಳನ್ನ ಕಿಡ್ನಾಪ್ ಮಾಡಿ ನಮ್ಮ ಹತ್ರನೇ ಇಟ್ಕೊಂಡಿದೀವಿ, ನೀವು ದುಡ್ಡು ಕೊಟ್ರೆ ಬಿಡ್ತೀವಿ. ಹರೇ ಕೋನ್ ರೇ ಹೈತು? ಹಾ, ಯಾವ್ದೋ ನ್ಯೂಸ್ಗೆ ನೋಡ್ಕೊಂಡ್ ಬಂದ್ಬಿಟ್ಟು ಮಕ್ಳು ಕಾಡಲ್ಲಿ ಬಿದ್ದಿರೋದು ಗೊತ್ತಾಗಿ ನಿಮ್ಗೆ ಹಾ ಮಕ್ಳಿಗೆ ಕಿಡ್ನಾಪ್ ಮಾಡಿ ಇಟ್ಕೊಂಡಿದೀನಿ ಅಂತ ಬ್ಲ್ಯಾಕ್ ಮೇಲ್ಗೆ ಮಾಡೋದಕ್ಕೆ ಫೋನ್ಗೆ ಮಾಡಿದೀರಾ ನೀವು? ತಡೀರಿ, ನಿಮ್ಗೆ ಈಗಲೇ ಹೋಗಿ ನಾನು ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ. ನಮ್ದಕ್ಕೆ ಮಕ್ಳು ಸತ್ತೋಗಿದ್ದಾರೆ ಅಂತ ನಮ್ದಕ್ಕೆ ಮನೇಲಿ ಎಷ್ಟಿಗೆ ಫೀಲ್ಗೆ ಐತೆ, ನೀವು ಈ ತರ ಮಾಡ್ಕೊಂಡು ದುಡ್ಡಿಗೆ ಕೇಳ್ತಾ ಇದ್ದೀರಾ? ತಡೀರಿ, ಈಗಲೇ ಮಾಡ್ತೀನಿ ನಿಮ್ನ. ಬಾಸ್, ಏನಾಯ್ತು ಬಾಸ್? ಮತ್ತೆ ಶಾಕ್ ಆಗ್ತಾ ಇದ್ದೀರಾ ಬಾಸ್? ಲೋ ಗುಂಡ, ಈ ಹುಡುಗಿಯರ ಅಮ್ಮನೂ ಹಂಗೆ ಹೇಳ್ತಾ ಇದೆ ಕಣೋ, ನನ್ ಮಗಳು ಸತ್ತೋಗ್ಬಿಟ್ಲು, ಸತ್ತೋಗಿರೋ ಮನೇಲಿ ಎಷ್ಟು ಫೀಲ್ ಇರತ್ತೆ, ನೀವು ನಮ್ಮ ಹತ್ರ ದುಡ್ಡು ಕೇಳ್ತಾ ಇದ್ದೀರಾ, ಫೋನ್ ಮಾಡಿ. ಲೋ ಗುಂಡ, ನಿಜವಾಗ್ಲೂ ನಾವು ಮಕ್ಕಳೊಟ್ಟಿಗೆನೇ ಇದೀವಾ ಇಲ್ಲ ಪ್ರೇತಾತ್ಮದೊಟ್ಟಿಗೆ ಇದೀವಾ ಅಂತ ಗೊತ್ತಾಗ್ತಾನೆ ಇಲ್ಲ ಕಣೋ. ಬಾಸ್, ನೀವೇ ಎಷ್ಟು ಧೈರ್ಯದಿಂದ ಇರ್ತೀರಾ, ಈಗ ನಿಮ್ಗೆ ಹೆದರಿಕೆ ಅಂದ್ರೆ ನಾನೆಲ್ಲ ಯಾವ ಮೂಲೆಗೆ ಬಾಸ್? ಲೋ ಗುಂಡ, ಲಾಸ್ಟ್ ಚಾನ್ಸ್ ಕಣೋ. ಲಾಸ್ಟ್ ಆಗಿ ಆ ಇಬ್ರು ಮಕ್ಳಿದಾರಲ್ಲ, ಅವ್ರ ಮನೆಗೆ ಫೋನ್ ಮಾಡಿ ಹೆಂಗ್ ಮಾತಾಡ್ಬೇಕು ಗೊತ್ತಾ? ಕಿಡ್ನಾಪ್ ಮಾಡಂಗೆ ಮಾತಾಡಬಾರ್ದು, ಆ ಮಕ್ಕಳು ಫ್ರೆಂಡ್ ತರ ಮಾತಾಡ್ಬೇಕು. ಏನಾಯ್ತು ಆಂಟಿ ಅಂತ ಕೇಳೋಣ, ಆಗೇನಂತ ಗೊತ್ತಾಗ್ಬಿಡತ್ತೆ. ಹೌದು ಬಾಸ್, ಹಂಗೆ ಮಾಡಿ ಬಾಸ್. ರಿಂಗ್ ಹೋಗ್ತಾ ಇದೆ ಕಣೋ ಗುಂಡ, ತೆಗಿತಾ ಇಲ್ಲ. ಎಲ್ಲ ಮೊಬೈಲ್ ರಿಂಗ್ ಆಗ್ತಾ ಇದೆ, ಎಲ್ಲಂತ ಗೊತ್ತಾಗ್ತಾನೆ ಇಲ್ಲ. ಹಾ, ಎಲ್ಲಿದ್ಯಾ? ಹಲೋ ಲೋ ಗುಂಡ, ರಿಸೀವ್ ಮಾಡ್ಬಿಟ್ರು ಕಣೋ, ಮಾತಾಡಿ ಬಾಸ್. ಹಲೋ ಹಲೋ, ಯಾರ್ರೀ? ಯಾರ್ ಬೇಕು? ಹಲೋ ಆಂಟಿ, ನಾನು ಜೂಲಿ ಇದ್ದಾಳಲ್ಲ, ಅವಳ ಫ್ರೆಂಡ್ ಆಂಟಿ. ಯಾರು, ಜೂಲಿ ಫ್ರೆಂಡಾ? ಲೋ ಗುಂಡ, ಅಳ್ತಾ ಇದ್ದಾರೆ ಕಣೋ. ಇರ್ಲಿ ಬಾಸ್, ನೀವ್ಯಾಕೆ ಫೀಲ್ ಆಗ್ತಾ ಇದ್ದೀರಾ? ನೀವು ಮಾತಾಡೋದು ಮಾತಾಡಿ ಬಾಸ್. ಹಲೋ ಆಂಟಿ, ಜೂಲಿ ಇದ್ದಾಳಾ? ಹಲೋ ಆಂಟಿ, ಯಾಕೆ ಆಂಟಿ ಅಳ್ತಾ ಇದ್ದೀರಾ? ಅಳ್ಬೇಡಿ, ಜೂಲಿ ಹತ್ರ ಫೋನ್ ಕೊಡಿ ಆಂಟಿ, ಮಾತಾಡ್ಬೇಕು. ಪಾಪು, ಯಾರಂತ ನಿಂಗೆ ಗೊತ್ತಿಲ್ಲ ಪಾಪು, ನಿನ್ಗೆ ವಿಷಯ ಗೊತ್ತಿಲ್ವಾ ಪಾಪು? ಇಲ್ಲ ಆಂಟಿ, ಏನ್ ವಿಷಯ ಆಂಟಿ? ಪಾಪು, ನಮ್ ಜೂಲಿ ಇಲ್ಲ ಪಾಪು, ನಮ್ ಜೂಲಿ ತೀರ್ಕೊಂಡ್ಬಿಟ್ಲು ಪಾಪು. ಬಾಸ್, ಏನಾಯ್ತು ಬಾಸ್? ಲೋ, ಜೂಲಿನೂ ತೀರ್ಕೊಂಡ್ಬಿಟ್ಲು ಅಂತ ಹೇಳ್ತಾ ಇದಾರೆ ಕಣೋ. ಬಾಸ್, ಹೆಂಗೆ ಅಂತ ಕೇಳಿ ಬಾಸ್. ಹಾ ಆಂಟಿ, ಏನ್ ಹೇಳ್ತಾ ಇದ್ದೀರಾ ಆಂಟಿ? ನನ್ ಕೈಯಲ್ಲಿ ನಂಬಕ್ಕೆ ಆಗ್ತಾ ಇಲ್ಲ ಆಂಟಿ, ಏನಾಯ್ತು ಆಂಟಿ ಜೂಲಿಗೆ? ಪಾಪು, ನಮ್ ಜೂಲಿ ಮತ್ತೆ ನಿನ್ನೊಟ್ಟಿಗೆ ಅವಳು ಅಚ್ಚು ಎಲ್ಲ ಓದ್ತಾ ಇದ್ಲಲ್ಲ, ಗೊತ್ತಾ ನಿಂಗೆ?
ಹೌದಾ ಆಂಟಿ? ಹೌದಲ್ಲ ಪಾಪು, ಆ ಜೂಲಿ ಮತ್ತೆ ಅಚ್ಚು ಮತ್ತೆ ಲಿಲ್ಲಿ ಮತ್ತೆ ಇವಳು ಇನ್ನೊಬ್ಳು ಯಾವ್ದೋ ಹುಡುಗಿ ಇದ್ಲಲ್ಲ ರೇಷ್ಮಾ ಅಂತ 4 ಜನ ಹುಡುಗಿರು ಏನಾಯ್ತಂತ ಹೇಳಿದ್ರೆ, ನಮ್ಮ ಮಗ ಇದಾನಲ್ಲ ಅವನು ಟೂರಿಗೆ ಕರ್ಕೊಂಡೋಗಿದ್ದ ಜಾಗದಲ್ಲಿ ಅದೇ ಈ ಆಕಾಶದಲ್ಲಿ ಹಾರತ್ತಲ್ಲ, ಅದಕ್ಕೇನು ಹೇಳ್ತಾರೆ, ಅದೇನೋ ಪ್ಯಾರಾಶೂಟ್, ಆ ಪ್ಯಾರಾಶೂಟ್ ಅಲ್ಲಿ ಹೋಗುವಾಗ ಪ್ಯಾರಾಶೂಟ್ ಕಟ್ಟಾಗಿ ಅದೇನೋ ಗೋವಾ ಕಾಡಲ್ಲಿ ಏನೋ ಬಿದ್ದು ಮಕ್ಕಳು 4 ಜನ ಸತ್ತೋಗ್ಬಿಟ್ರಂತ ನಮಗೆ ವಿಷಯ ತಿಳಿತು. ಬಾಸ್ ಗುಂಡಾ ಬಾಸ್, ಹಂಗಂತ ಹೇಳಿದ್ರೆ ನಾವು ಇಷ್ಟು ದಿನ ಈ ದೆವ್ವಗಳೊಟ್ಟಿಗೆ ಇದ್ದಿದ್ದೀವಿ ಬಾಸ್. ಲೋ ಗುಂಡ, ಈ ದೆವ್ವಗಳು ನಮ್ಮನ್ನ ಹೆಂಗೆ ಪ್ಲಾನ್ ಮಾಡಿಸಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ ನೋಡು ಬಾಸ್. ಹೌದು ಬಾಸ್, ಈಗೇನ್ ಮಾಡೋದು ಬಾಸ್? ಅದು ಇಲ್ದಂಗೆ ಆ 4 ದೆವ್ವಗಳು ಕಿತ್ತಾಡ್ಕೊಳ್ತಾ ಇದಾವೆ ಬಾಸ್ ಅಲ್ಲಿ ಕುತ್ಕೊಂಡು. ಲೋ ಗುಂಡ, ಮೊದ್ಲು ನಾವು ಆ ದೆವ್ವಗಳ ಹತ್ರ ಇಂದ ಎಸ್ಕೇಪ್ ಆಗ್ಬೇಕು ಕಣೋ. ಇಲ್ಲಿದ್ವಿ ಅಂದ್ರೆ ನಿಜಾಗ್ಲೂ ನಾವು ಪ್ರೇತಾತ್ಮಗಳಾಗಿ ತಿರ್ಗ್ಬೇಕಾಗತ್ತೆ ಕಣೋ. ಲೋ ಗುಂಡ, ಆಗ್ಲಿಂದ ಕೇಳೋಣ ಅಂತ ಕಣೋ, ಇವ್ರ ಹತ್ರ ಫೋನಲ್ಲಿ ಮಾತಾಡೋದ್ರಿಂದ ನನಗೆ ತಲೆಗೆ ಹೋಗ್ತಲ್ಲ. ನೀನ್ ಕೈಯಲ್ಲಿ ಇಟ್ಕೊಂಡಿದ್ಯಲ್ಲ ಅದೇನು? ಬಾಸ್, ಒಳಗೆ 4 ದೆವ್ವನ ಕಟ್ಟಾಕಿದೀವಲ್ಲ ಬಾಸ್, ಅದ್ರಲ್ಲಿ 2 ದೆವ್ವ ಈ ಒಂದ್ ಐಟಮಿಗೆ ನನಗ್ ಬೇಕು ನನಗ್ ಬೇಕು ಅಂತ ಕಿತ್ತಾಡ್ಕೊಳ್ತಾ ಇತ್ತು ಬಾಸ್. ಅದಕ್ಕೆ ನಿಮ್ಮಿಬ್ರಿಗೂ ಬೇಡ ನನಗ್ ಬೇಕಂತ ಎತ್ಕೊಂಡ್ ಬಂದ್ಬಿಟ್ಟೆ ಬಾಸ್. ತರಿಕೆ ಲೋ, ಆಸೆ ಪಡಕ್ಕೂ ಒಂದು ರೀತಿ ನೀತಿ ಇಲ್ವೇನೋ? ದೆವ್ವದ ಹತ್ರ ಇಂದ ಆಸೆ ಪಟ್ಟು ನೀನ್ ಕಿತ್ಕೊಂಬಂದ್ಬಿಟ್ಟೆ. ಆದ್ರೆ ದೆವ್ವಗಳು ಯಾವ್ದಾದ್ರೂ ಒಂದು ವಸ್ತುನ ಆಸೆ ಪಟ್ಟು ಅಂದ್ರೆ ಅದ್ ಯಾರು ಎತ್ಕೊಂಡು ಹೋಗುತ್ತೋ ಅವರನ್ನ ಸುಮ್ನೆ ಬಿಡಲ್ಲ ಕಣೋ. ಬಾಸ್, ನೀವ್ ಹೇಳ್ತಾ ಹೇಳ್ತಾ ನನಗೆ ಒಂಥರ ಹೊಟ್ಟೆ ಎಲ್ಲ ನೋವು ಆಗ್ತಾ ಇದೆ ಬಾಸ್, ಕಕ್ಕ ಬರಕಾಗ್ತಾ ಇದೆ ಬಾಸ್, ಹೆದ್ರಿಕೆ ಆಗ್ತಾ ಇದೆ ಬಾಸ್. ಬಾಸ್, ಈಗ ನಾನು ಏನ್ ಮಾಡ್ಲಿ ಬಾಸ್? ಲೋ ಗುಂಡ, ನೀನ್ ಏನ್ ಮಾಡ್ತೀಯ ನನಗೆ ಗೊತ್ತಿಲ್ಲ. ಮರ್ಯಾದೆಯಾಗಿ ಇದ್ ಕೈಯಲ್ಲಿಂದ ತಗೊಂಡೋಗಿ ಬಿಸಾಡ್ಬಿಟ್ಟು ಓಡ್ ಬಂದ್ಬಿಡು, ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ಅವ್ರ ಮುಖನೂ ಸಹ ನನ್ಗೆ ನೋಡಕ್ಕಾಗ್ತಲ್ಲ, ಹೆದರಿಕೆ ಆಗ್ತದೆ. ನೀನ್ ಮಾತ್ರ ಹೋಗಿ ಕೈಯಲ್ಲಿರೋದು ಬಿಸಾಡ್ಬಿಟ್ಟು ಬಾ ಹೋಗು. ಬಾಸ್, ನೀವು ನನ್ನೊಟ್ಟಿಗೆ ಬನ್ನಿ ಬಾಸ್. ಎಷ್ಟು ವರ್ಷದಿಂದ ನಾನು ನಿಮ್ಮೊಟ್ಟಿಗೆನೇ ಇದ್ದೀನಿ, ಈಗ ಒಂದೇ ಒಂದ್ಸಲ ನನ್ನೊಟ್ಟಿಗೆ ಬನ್ನಿ ಬಾಸ್. ನೀವು ಹಿಂಗಂತ ಹೇಳಿದ್ಮೇಲೆ ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ ಬಾಸ್. ಪ್ಲೀಸ್ ಬಾಸ್, ಒಂದೇ ಒಂದ್ ಸೆಕೆಂಡ್ ಬಂದ್ಬಿಟ್ಟು ಹೋಗಿ ಬಾಸ್, ಪ್ಲೀಸ್ ಬಾಸ್. ಲೋ ಗುಂಡ, ಪ್ಲೀಸ್ ಕಣೋ, ನಿನ್ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ, ಯಾವ ವಿಷಯ ಹೇಳಿದ್ರೂ ಒಪ್ಕೊಳ್ತೀನಿ. ಇದೊಂದ್ ಮಾತ್ರ ನಾನು ಮಾಡಲ್ಲ ಕಣೋ, ನಾನು ಇಲ್ಲೇ ನಿಂತಿರ್ತೀನಿ, ನೀನ್ ಹೋಗ್ಬಿಟ್ಟು ಓಡ್ ಬಂದ್ಬಿಡು. ಬಾಸ್, ಒಂದ್ ಮಾಡೋಣ ಬಾಸ್, ಇದನ್ನ ಇಲ್ಲೇ ಇಟ್ಬಿಟ್ಟು ಓಡೋಣ ಬಾಸ್. ಲೋ ಬೇಡ ಕಣೋ, ತಗೊಂಡೋಗಿ ಅಲ್ಲೇ ಇಟ್ಬಿಟ್ ಬಾರೋ. ಆಯ್ತು ಬಾಸ್, ಇಲ್ಲೇ ಇರಿ ಬಾಸ್, ಎಲ್ಲೂ ಹೋಗ್ಬಿಡಿ ಬಾಸ್, ನಾನು ಬಂದ್ಬಿಡ್ತೀನಿ. ಸರಿ ಸರಿ, ಹೋಗ್ಬಿಟ್ ಬಾ, ಬೇಗ ಬಾ. ಪುಟಿ, ನಾನು ಇದನ್ನ ಇಲ್ಲೇ ಇಡ್ತೀನಿ, ನೀವ್ ಯಾರ್ ಬೇಕಾದ್ರೂ ತಗೊಳ್ಳಿ ಆಯ್ತಾ? ನಾನು ಇದನ್ನ ತೆಗ್ದಿದ್ದಕ್ಕೆ ತುಂಬಾ ಸಾರಿ ಆಯ್ತಾ? ಅಂಕಲ್, ತುಂಬಾ thanks. ನೀವು ಅಲ್ಲೇ ಹಾಕಿಟ್ಟಿದ್ದೀರಾ, ನನ್ನ ಹತ್ರ ತಂದು ಕೊಡ್ತೀರಾ ಪ್ಲೀಸ್ ಅಂಕಲ್? ಹೇ ಹಚ್ಚು, 1 ಮಿನಿಟ್ ವೇಟ್ ಮಾಡು. ಅಣ್ಣ ಅಣ್ಣ, ನೀವು ಸ್ವಲ್ಪ ಬಂದು ಹಗ್ಗನ ಬಿಚ್ತೀರಾ? ನನ್ಗೆ ತಲೆ ಕೆರಿತಾ ಇದೆ, ನಾನು ಸ್ವಲ್ಪ ತಲೆ ಕೆರಿಬೇಕು. ಪುಟಿ, ಅದು ನೋಡಮ್ಮ, ನನಗಾಗೋದಿಲ್ಲ. ನಿಮ್ಮನ್ನ ಕಟ್ಟಾಕಿದ್ದಕ್ಕೆ ನಾನು ತುಂಬಾ ಸಾರಿ ಕೇಳ್ಕೊಳ್ತೀನಿ. ನಾನು ನಮ್ಮ ಅಣ್ಣ ಇಲ್ಲಿಂದ ಮೊದಲು ಓಡೋಗ್ಬಿಡ್ತೀವಿ. ನೀವೇನ್ ಬೇಕಾದ್ರೆ ಮಾಡ್ಕೊಳ್ಳಿ, ಪ್ಲೀಸ್ ನನ್ನನ್ನ ಬಿಟ್ಬಿಡಿ. ನಾನಿನ್ನ ನಿಮ್ ಸಹವಾಸಕ್ಕೆ ಬರಲ್ಲ. ಏನಿವನು ಓದೋ ನಿನ್ನೂ ಕಾಣ್ತಾನೆ ಇಲ್ಲ. ಬಾಸ್, ಇನ್ನು ಒಂದ್ ಸೆಕೆಂಡ್ ಇಲ್ಲಿ ನಿಲ್ಬಾರ್ದು ಬಾಸ್. ಮೊದ್ಲು ಇಲ್ಲಿಂದ ಓಡೋಣ ನಡೀರಿ ಬಾಸ್. ಹೌದು ಕಣೋ, ಬಾರ ಹೋಗೋಣ. ಅರೆ ಅಚ್ಚು, ಏನು ಇದು? ಅದು ಅಂಕಲು ನಾನು ಓಡ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ಬಿಟ್ರು. ಈಗ ಹೆಂಗೆ ಮಾಡೋದು?
ಹೌದು, ಯಾಕೆ ಹೊಡೋದ್ರು? ಏನು ಅಂತಾನೆ ಹೇಳ್ದೆ ಹೋಗ್ಬಿಟ್ರಿಂಗೆ. ಅದು ಇಲ್ದಂಗೆ ಹಗ್ಗ ಬಿಚ್ಬಿಟ್ಟು ಓಡಿದ್ರೆ ಆದ್ರೂ ಒಳ್ಳೇದಾಗ್ತಾ ಇತ್ತು. ಹಗ್ಗನೂ ಬಿಚ್ಲಿಲ್ಲ, ಈ ತರ ಕಟ್ಟಾಕ್ಬಿಟ್ಟು ಹೋಗ್ಬಿಟ್ರು. ಏನಂತಾನೆ ಗೊತ್ತಾಗ್ತಾ ಇಲ್ಲ. ಅಮ್ಮ ಅಪ್ಪನ್ಗೆ ಫೋನ್ ಮಾಡ್ತೀನಂತ ಹೇಳಿ ನಂಬರ್ ತಗೊಂಡ್ರು. ಅವ್ರೇನ್ ಹೇಳಿದ್ರು? ಇವ್ರಿಗೆ ಏನಾಯ್ತು? ಯಾಕೆ ಹಿಂಗ್ ಓಡ್ತಾ ಇದಾರೆ?
ಅಚ್ಚು, ಈಗ ಏನ್ ಮಾಡೋದು?
ನೀನ್ ಮಾತಾಡ್ಬೇಡ ಲಿಲಿ, ನೀನ್ ನನ್ನ ಹತ್ರ ಮಾತಾಡ್ಲೇ ಬೇಡ. ಏ ಜೂಲಿ, ಸ್ವಲ್ಪ ಹತ್ರ ಬಾ.
ಓಕೆ ಅಚ್ಚು, ನಾನು ಟ್ರೈ ಮಾಡ್ತೀನಿ.
ವೆರಿ ಗುಡ್ ಜೂಲಿ, ಹಂಗೆ ನಿನ್ ಕೈಯಿಂದ ಸ್ವಲ್ಪ ಹಗ್ಗನ ಬಿಚ್ತೀಯ ನಂದು?
ಓಕೆ.
ವಾವ್.
ಅಚ್ಚು, ಬೇಗ ಬಾ. ನನ್ಗೆ ಸ್ವಲ್ಪ ಹಗ್ಗ ಬಿಚ್ತೀಯಾ? ನಾನು ಸ್ವಲ್ಪ ತಲೆ ಕೆರ್ಕೋಬೇಕು, ನನಗೆ ತುಂಬಾ ತಲೆ ಕೆರಿತಾ ಇದೆ ಗೊತ್ತಾ?
ಜೂಲಿ, ಒಂದ್ 5 ನಿಮಿಷ ಆಯ್ತಾ? ಒಂದ್ 5 ನಿಮಿಷ ವೇಟ್ ಮಾಡು, ನಾನ್ ಬಂದು ನಿಮ್ಮೆಲ್ರಿಗೂ ಹಗ್ಗ ಬಿಚ್ತೀನಿ. ಆದ್ರೆ ಲಿಲ್ಲಿಗ್ ಮಾತ್ರ ನಾನು ಹಗ್ಗ ಬಿಚ್ಚಲ್ಲ. ಅವಳಿಗೆ ನೀವ್ ಯಾರ್ ಬೇಕಾದ್ರೂ ಹಗ್ಗ ಬಿಚ್ಚಿ, ನಾನು ಅವಳ ಹತ್ರ ಮಾತಾಡೋದೇ ಇಲ್ಲ.
ಏ ಏ ಏ ಏ ಅಚ್ಚು, ಪ್ಲೀಸ್ ಅಚ್ಚು, ಬೇಗ ಬಾ ಅಚ್ಚು, ನನಗೆ ತಲೆ ಕೆರಿತಾ ಇದೆ. ಎಲ್ಲಿ ಹೋಗ್ತಾ ಇದೀಯಾ ಅಚ್ಚು?
ಬಂದೆ ಬಂದೆ ಜೂಲಿ, ಒಂದ್ 5 ನಿಮಿಷ ತಡಿ, ಒಂದ್ 5 ನಿಮಿಷ, ಈಗ ಬಂದ್ಬಿಡ್ತೀನಿ.
ಹನ್ನೋ, ಇವಳು ಎಲ್ಲಿ ಹೋಗ್ತಾ ಇದ್ದಾಳೋ ಏನೋ. ಹರೇ ಜೂಲಿ. ಏನ್ ರೇಷ್ಮಾ? ಹರೇ ಜೂಲಿ, ಅವಳಿಗೆ ಅರ್ಜೆಂಟ್ ಆಗಿ ಏನಾದ್ರೂ ಬಂದಿರ್ಬೇಕು, ಅದಕ್ಕೆ ಹಂಗೆ ಓಡ್ತಾ ಇದ್ದಾಳೆ. ಓ, ಇರ್ಬೋದು. ಇಲ್ಲ, ಅವಳು ಅರ್ಜೆಂಟ್ ಆಗಿ ಅವಳಿಗೆ ಏನು ಬರ್ಲಿಲ್ಲ. ಆ ಡಾಲರ್ ಒಂದ್ ಕೆಳಗಿತ್ತಲ್ಲ, ಅದ್ ಎತ್ಕೊಂಡು ಈಗ ಓಡೋಗ್ಬಿಡ್ತಾಳೆ ನಮ್ಮನ್ ಬಿಟ್ಬಿಟ್ಟು. ಹರೇ ಲಿಲ್ಲಿ, ಅವಳದು ಬಗ್ಗೆ ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ಅವಳು ಹಂಗೆ ಮಾಡೋಂತ ಹುಡುಗಿನೇ ಅಲ್ಲ ಗೊತ್ತಾ? ತಡಿ, 5 ನಿಮಿಷ ಅಂತ ಹೇಳಿದಾಳಲ್ಲ, ಅದು ಏನು ಮಾಡ್ತಾಳೋ ಮಾಡ್ಲಿ.
jinn, ನೀನ್ ನೋಡ್ದೆ ಎಷ್ಟ್ ದಿನ ಆಯ್ತು, ನಿನ್ನಿಂದ ನಾವು ನೋಡಿ ಎಷ್ಟ್ ಕಷ್ಟ ಪಡ್ತಾ ಇದೀವಂತ. ನೀನ್ ಯಾಕೆ ನನ್ ಕೈಯಿಂದ ಕೆಳಗ್ ಬಿದ್ದಿದ್ದು? ನಿನ್ನನ್ನ ಹಿಡಿಯಕ್ ಹೋಗಿ ಈಗ ನೋಡು, ನಾವು 4 ಜನ ಕಾಡಲ್ ಬಿದ್ದು ಎಷ್ಟ್ ಕಷ್ಟ ಪಟ್ವಿ ಗೊತ್ತಾ ಇಷ್ಟ್ ದಿನ. ಇಷ್ಟ್ ದಿನ ನೀನ್ ಎಲ್ಲೋಗಿದ್ದೆ? ಹೆಂಗೋ ಅಂತೂ ಇಂತೂ ನೀನ್ ನನ್ ಕೈಗೆ ಬಂದ್ ಸೇರ್ಬಿಟ್ಟಲ್ಲ, ಎಷ್ಟು ಖುಷಿ ಇದೆ ಗೊತ್ತಾ ನನಗೆ. ನನ್ ಖುಷಿನ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಮೊದ್ಲು ನೀನ್ ಹೊರಗಡೆ ಬಾ, ನಾನ್ ನಿನ್ನ ಹತ್ರ ತುಂಬಾ ಮಾತಾಡೋದಿದೆ, ನಿನ್ನ ಹತ್ರ ತುಂಬಾ ಕೇಳ್ಬೇಕು. ನಮ್ಮೆಲ್ರಿಗೂ ತುಂಬಾ ಹೊಟ್ಟೆ ಹಶ್ವಾಗಿದೆ ಗೊತ್ತಾ? ನಮ್ಗೆ ಬೇಕಾಗಿದ್ದೆಲ್ಲ ಕೊಡ್ಬೇಕು ನೀನು. ನಿನಗೆ ತುಂಬಾ ಪನಿಷ್ಮೆಂಟ್ ಕೊಡೋದಿದೆ ಗೊತ್ತಾ? ಅಕ್ಲಕ್, ಅಕ್ಲಕ್ ಅಕ್ಲಕ್, ಆಮೇಲೆ ಏನೋ ಹೇಳ್ತೀನಲ್ಲ, ಮರ್ತೋಗ್ಬಿಡ್ತು. ಮಂತ್ರ ಏನೋ ಹೇಳ್ತೀನಲ್ಲ, ಅಕ್ಲಕ್ ಅಕ್ಲಕ್, ಆಮೇಲೆ ಏನೋ ಹೇಳ್ತೀನಲ್ಲ. ನೀನ್ ಕರಿಯಕ್ಕೆ ಏನೋ ಒಂದ್ ಮಂತ್ರ ಹೇಳ್ಕೊಟ್ಟಲ್ಲ, ಅದ್ ಬರ್ತಾನೆ ಇಲ್ಲ. ಅದ್ ಕರ್ದ್ರೆ ತಾನೇ ನೀನ್ ಬರೋದು. ಏನ್ ಮಾಡೋದೀಗ ನಾನು? jinn, ಪ್ಲೀಸ್ jinn, ಹೆಂಗಾದ್ರೂ ಮಾಡಿ ಹೊರಗಡೆ ಬಾ jinn. ನಿನ್ನನ್ನ ಕರಿಯಕ್ಕೆ ಯಾವ್ದೋ ಒಂದ್ ಮಂತ್ರ ಹೇಳ್ಕೊಟ್ಟಿದ್ದಲ್ಲ, ನನಗ್ ಮರ್ತೋಗ್ಬಿಡ್ತು. ಇಷ್ಟ್ ದಿನ ನೀನ್ ನನ್ ಕೈಗಿಲ್ದೆ ನಿನ್ನನ್ನ ಹೇಗ್ ಕರೆಯೋದಂತಾನೆ ಗೊತ್ತಾಗ್ತಾ ಇಲ್ಲ. jinn, ಪ್ಲೀಸ್ jinn. ಏನೋ ಹೇಳ್ಕೊಡ್ತಲ್ಲ, ಏನದು? ಅಕ್ಲಕ್ ಅಕ್ಲಕ್. ಅಯ್ಯೋ ದೇವ್ರೇ, ಏನ್ ಮಾಡೋದೀಗ ನಾನು?
ಹೇ ಅಚ್ಚು, ಪ್ಲೀಸ್ ಅಚ್ಚು, ಸ್ವಲ್ಪ ಬೇಗ ಬರ್ತೀಯಾ?
ಅಯ್ಯೋ ಇವಳೊಂದು jinn, ಈಗ ನಾನು ಏನ್ ಮಾಡ್ಲಿ? ನೀನ್ ನನಗೆ ಸಿಕ್ಕಿನೂ ಈಗ ನನಗೇನು ಪ್ರಯೋಜನ ಇಲ್ದಂಗ ಆಗಿದೆಯಲ್ಲ, ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ಸರಿ, ಆಮೇಲೆ ನೋಡ್ಕೊಳ್ಳೋಣ. ಫಸ್ಟ್ ಇಲ್ಲಿಂದ ಹೋಗ್ಬೇಕು. ಆ ಕಳ್ಳೆ ಹಾಕಿ ಈ ತರ ಹೇಳ್ಬಿಟ್ಟು ಓಡೋದ್ರು ಅಂತ ಗೊತ್ತಾಗ್ತಾನೆ ಇಲ್ಲ. ಫಸ್ಟ್ ಈ ಜಾಗ ಖಾಲಿ ಮಾಡ್ಕೊಂಡು ಹೋದ್ರೇನೆ ಸರಿ.
ಹೇ ಅಚ್ಚು, ಪ್ಲೀಸ್ ಅಚ್ಚು, ತಲೆ ಕೆರಿತಾ ಇದೆ.
ಇವಳೊಬ್ಳು ತಲೆ ಕೆರಿತಾ ಇದೆ, ಅಲ್ಲಿ ಕೆರಿತಾ ಇದೆ, ಇಲ್ಲಿ ಕೆರಿತಾ ಇದೆ ಅಂತ ಟಾರ್ಚರ್ ಮಾಡ್ತಾ ಇದ್ದಾಳೆ. ನಾನೇ ಟೆನ್ಷನ್ ಅಲ್ಲಿದ್ದೀನಿ. ತಡಿ, ಬಂದೆ ನಾನು. ಏ ಜೂಲಿ, ಒಂದ್ 5 ನಿಮಿಷ ತೆಪ್ಪ ಕೂತ್ಕೊಳಕ್ಕಾಗಲ್ವಾ? ಬರ್ತೀನಂತ ಹೇಳ್ಬಿಟ್ಟು ಹೋದ್ನಲ್ಲ, ಯಾಕೆ ಈ ತರ ಕೂಗ್ಕೊಳ್ತಾ ಇದೀಯಾ?
ಹೋ ಗಾಡ್, ಹೇ ಅಚ್ಚು, ನೀನೀಗೇನ್ ಗೊತ್ತು? ನನಗ್ ತಾನೇ ತಲೆ ಕೆರಿತಾ ಇರೋದು. ಹಾ, ಆ ತರ ಕಷ್ಟ ನಿನಗ್ ಬಂದ್ರೇನೆ ಗೊತ್ತಾಗೋದು ಎಷ್ಟ್ ಕೆರಿತಾ ಇದೆ ಅಂತ ಅಂದ್ಬಿಟ್ಟು. ಬಂದು ಮೊದ್ಲು ಮಾತಾಡೋದ್ ನಿಲ್ಸ್ಬಿಟ್ಟು ಹಗ್ಗ ಬಿಚ್ಚು.
ಬಂದೆ ತಡಿ ಗೂಬೆ.
You bloody. ಏನಚ್ಚು ಹಂಗ್ ನೋಡ್ತಾ ಇದ್ಯಾ? ನೀನೇನ್ ಹಗ್ಗ ಬಿಚ್ಚಬೇಡ ಬಿಡು, ಅಲ್ಲಿದ್ದಾರಲ್ಲ ನನ್ನ ಫ್ರೆಂಡ್ಸು, ಅವ್ರು ನನ್ನ ಹಗ್ಗ ಬಿಚ್ತಾರೆ ಆಯ್ತಾ? ಈಗ ನೀನ್ ಏನ್ ಗೊತ್ತಾ, ಆ ಡಾಲರ್ ಇದೆಯಲ್ಲ, ಅದು ನೀನ್ ಯಾಕೆ ತೆಗ್ದಿಟ್ಕೊಂಡೆ? ಅದ್ ನನಗ್ ಕೊಡು.
ನಾನೇ ನಿನಗೆ ಕೊಡ್ಲಿ? ಅದು ನಂದು.
ಅಚ್ಚು, ಚೀಟಿಂಗ್ ಮಾಡ್ಬೇಡ, ಕಾರ್ಡಲ್ಲಿ ಸಿಕ್ಕಿದ್ದು ನನಗೆ ಆಯ್ತಾ? ಅದನ್ನ ನನ್ ಕೊಟ್ಬಿಡು, ಅದು ನಂದು.
ಸರಿ ಆಯ್ತು, ಕಾಡಲ್ಲಿ ಸಿಕ್ಕಿದ್ ನಿಂದೆ ತಾನೇ, ಆಗ ನಿಂದಾಯ್ತು. ಈಗ ಇಲ್ಲಿ ಕೆಳಗ್ ಬಿದ್ದಿದ್ದು ನಾನ್ ತಾನೇ ಫಸ್ಟ್ ತೆಗಿದ್ದು, ಹಾಗಾದ್ರೆ ಅದು ನನಗೆ.
ಅಚ್ಚು, ಮೋಸ ಮಾಡ್ಬೇಡ ಅಚ್ಚು, ಕೊಟ್ಬಿಡು ನನ್ನ ಹತ್ರ ಪ್ಲೀಸ್.
ಮುಖ ಹಿಂಗ್ ಇಟ್ಕೊಂಡು ಹೇಳಿದ್ರೆ ಹೆದರ್ಕೊಂಡು ಕೊಟ್ಬಿಡ್ತಾರಾ? ತಡಿ ನಿನಗೆ ಮಾಡ್ತೀನಿ. ಏ ರೇಷ್ಮಾ, ಜೂಲಿ, ಅವಳ ಹಗ್ಗನ ಬಿಚ್ಚಬೇಡಿ, ಅವಳು ಇಲ್ಲೇ ಇರ್ಲಿ, ನಾವು ಮೂರ್ ಜನ ಹೋಗೋಣ ಬನ್ನಿ.
<laughs> ಹೇ ಅಚ್ಚು, ಅಲ್ಲಿಗೆ ಸ್ವಲ್ಪ ನೋಡು.
ಏ ಗೂಬೆ, ಅದ್ಯಾಕ ಹಂಗ್ ಮುಖ ಇಟ್ಕೊಂಡಿದ್ಯಾ? ತಡಿ, ನಾನೇ ಬಂದ್ ಹಗ್ಗ ಬಿಚ್ತೀನಿ.
ಅಚ್ಚು, ಸಾರಿ ಅಚ್ಚು.
ಸರಿ ಸರಿ, ಇರ್ಲಿ ಇರ್ಲಿ, ನನ್ ಕಾಲಿಗೆಲ್ಲ ಬಿಡ್ಬೇಡ. ಸರಿ, ಇಲ್ಲಿಂದ ಹೋಗೋಣ ನಡೀರಿ.
ಸಾರಿ ಅಂತ ಕೇಳ್ತಾ ಇದ್ದೀನಿ, ಇವಳು ಕಾಲಿಗೆ ಬಿದ್ನಂತೆ ನಾನು.
ಏ ಲಿಲ್ಲಿ, ಗೂಬೆ ಬಾ.
ನಮ್ಮ ಚಾನಲ್ ಅಲ್ಲಿ ಬರುವಂತ ವಿಡಿಯೋಸ್ನ ಮಿಸ್ ಮಾಡದೆ ನೋಡಿ. ಹಾಗೆ ತುಂಬಾ ಜನ ವಿಡಿಯೋಸ್ ನೋಡ್ತೀರಾ, ಅದೇ ಲೈಕ್ ಮಾಡೋದನ್ನ ಮರ್ತೋಗ್ಬಿಡ್ತೀರಾ. ವಿಡಿಯೋಸ್ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೇನೆ ಶೇರ್ ಮಾಡಿ. ಮತ್ತೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂತ ಹೊಸ ಹೊಸ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತೆ. Bye bye friends.